ಭರತ್, ಶರತ್, ಕನ್ಫ್ಯೂಷನ್. ಅಮ್ಮನ ಲಾಲಿಯಲ್ಲಿ ನನ್ನ ಜೊತೆ ಆ್ಯಕ್ಟ್ ಮಾಡಿದ್ರು. ವೆರಿ ಟ್ಯಾಲೆಂಟೆಡ್ ಬಾಯ್. ಚಿತ್ರ ಅದು ಕೂಡ ತುಂಬ ಚೆನ್ನಾಗಿ, PVR ಸ್ವಾಮಿಯವರೇ ಅದರಲ್ಲೂ ಕೂಡ. So God bless you Bharat ಅಲ್ವಾ, ಶರತ್, ಸಾರಿ. ಹಾಗೂ ನಮ್ಮ ಪ್ರಸನ್ನ ಅವರು, ಎಲ್ಲ ಚಿತ್ರಕ್ಕೂ ಇವರೇ ಅಸೋಸಿಯೇಟ್ ಆಗಿರ್ತಿದ್ರು. ರಾಜತಂತ್ರದಿಂದ ಹಿಡಿದು ನಮ್ಮ PVR ಸ್ವಾಮಿಗೆ ಅವರು ಖಾಸ ಇದು. ತುಂಬ ಪ್ರತಿಭಾವಂತ ನಿರ್ದೇಶನ, ರೈಟರು. ಸೊ ನಿಮಗೂ ಕೂಡ ಒಳ್ಳೆಯದಾಗಲಿ ಹಾರೈಸ್ತೀನಿ. ಹಾಗೂ ನಮ್ಮ ರಾಜ್ ಭಾಸ್ಕರ್ ಅವರು, ಸಂಗೀತ ತುಂಬ ಚೆನ್ನಾಗಿ ಬಂದಿದೆ. God bless you. ನಮ್ಮ ಡಿಸ್ಟ್ರಿಬ್ಯೂಟರ್ ಸರ್ಗೆ, ಸಾಹಿತಿಗಳಾದ ಮನೋಜ್ಗೆ, ರಮೇಶ್ ಸರ್ ನಿಮಗೂ, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಈ ಚಿತ್ರ 20ನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದಾರೆ. ಈ ಚಿತ್ರ ಚೆನ್ನಾಗಿ ಯಶಸ್ವಿ ಆಗಲಿ ಅಂತ ನಾನು ಹಾರೈಸ್ತೀನಿ. ಹಾಗೂ ನಮ್ಮೆಲ್ಲ ಪತ್ರಕರ್ತರು ಈ ಒಂದು ಚಿತ್ರಕ್ಕೆ ನಿಮ್ಮ ಒಂದು ಸಪೋರ್ಟ್ ಇರಲಿ ಅಂತ ನಾನು ಹಾರೈಸ್ತೀನಿ. Thank you so much.
Madam, ತಾಯಿ ಪಾತ್ರ ಮಾಡಿದರೆ ಹೇಗಿತ್ತು ಅಂತ ಪಾತ್ರದ ಬಗ್ಗೆ?
ಪಾತ್ರ ನೀವೇ ನೋಡಿದ್ರಲ್ಲ, ಸಾಂಗ್ ನೋಡಿದ್ರ? ಬಂದಿದ್ರಾಗ?
ಇಲ್ಲ, ಈಗ.
ಇಲ್ಲ, you missed it. ಅದರಲ್ಲಿ ಆ್ಯಸ್ ಯೂಶುವಲ್ ತಾಯಿ ಪಾತ್ರ ಅಂದರೆ, ಬಟ್ ಅದು ಸೆಂಟಿಮೆಂಟ್ ರೋಲ್. ಯಾರೇ ಇದ್ರೂ ನನಗೆ ಸೆಂಟಿಮೆಂಟ್ ರೋಲೇ ಕೊಡೋದು. ತುಂಬ ಅಪರೂಪ ಬೇರೆ ಕ್ಯಾರೆಕ್ಟ್ರಲ್ಲಿ ನನ್ನ ನೋಡಿರೋದು. ಹೀರೋಯಿನಲ್ಲಿ ಇದ್ದಾಗ ಎಲ್ಲ ಥರದ ಪಾತ್ರಗಳನ್ನ ಅಭಿನಯಿಸಿದ್ದೆ. ಈಗ ತಾಯಿ ಅಂದಮೇಲೆ ಆ್ಯಸ್ ಯೂಶುವಲ್ ರೋಲ್ ಆಯಿತು, ಸೆಂಟಿಮೆಂಟ್ ಇದೆ. ಮಗ ಅಂದರೆ ಮಧ್ಯದಲ್ಲೇ ಚಿಕ್ಕ ವಯಸ್ಸಲ್ಲೇ ನಾನು ಇದಾಗೋಗ್ತೀನಿ. ಅದಾದ ನಂತರ ನಮ್ಮ ಅವರ ತಂದೆ ಅದನ್ನು ಅವನ್ನ ಬೆಳೆಸಿ ಸಾಕಿ ಅಲ್ಲಿಂದ ಚಿತ್ರ ಮುಂದುವರಿಯುತ್ತೆ. ಹೀಗೆ ಚಿತ್ರ ನೋಡಿ, ಓಕೆ, ಸಪೋರ್ಟ್ ಮಾಡಿ ಎಲ್ಲರೂ. Thank you.
Thank you, madam.
Fast cut ಆಗಿ ಟೀಸರ್ ನನಗೆ ತುಂಬಾನೇ ಇಷ್ಟ ಆಯ್ತು. Because ಎಲ್ಲರೂ ಏನ್ ಅನ್ಕೊಂತಾರೆ, ಟೀಸರ್ ಅಲ್ಲಿ ಏನೋ ಒಂದು ಕಂಟೆಂಟ್ ತೋರ್ಸೋಣ, ಸಿನಿಮಾದಲ್ಲಿ ಏನಿದೆ ಅನ್ನೋದನ್ನ ಮುಂಚೆನೆ ತೋರಿಸ್ಬಿಡೋಣ, ಯಾಕಂದ್ರೆ ಅದೇ ಆಡಿಯನ್ಸ್ ಗ್ರಾಬ್ ಮಾಡುತ್ತೆ ಅಂತ. ಬಟ್ I think ಒಂದು ಆಡಿಯನ್ಸ್ ತಲೆಯಲ್ಲಿ ಒಂದು ಕ್ವೆಶನ್ ಮಾರ್ಕ್, ನೆಕ್ಸ್ಟ್ ಏನು ಅನ್ನೋ ಒಂದು ಕುತೂಹಲನ ಈ ಟೀಸರ್ ಮೂಡಿಸಿದೆ. ಸೊ I think ಅದರಲ್ಲಿ ನೀವು ಸಕ್ಸಸ್ ನ ಕಂಡ್ಬಿಟ್ಟಿದ್ದೀರಾ. Great work, sir, because ಅದೇ ಆಡಿಯನ್ಸ್ ನ ಗ್ರಾಬ್ ಮಾಡೋದು. ಸಿನಿಮಾದಲ್ಲಿ ಏನಿದೆ ಅಂತ ಥಿಯೇಟರ್ಗೆ ಜನ ಬಂದು ನೋಡೋದೇ only because of these contents. So ಅದರಲ್ಲಿ ಇಡೀ ಟೀಮ್ ಗೆದ್ದಿದೆ. ಅಂಡ್ ಸಾಂಗ್ಸ್ ಬಗ್ಗೆ ಹೇಳ್ಬೇಕಂತಂದ್ರೆ, ಶರತ್ ಅವ್ರು ಹೇಳ್ತಾ ಇದ್ರು, ಧರ್ಮ ಅವರು ಹೋಲ್ ಪ್ಯಾಕೇಜ್ ಅಂತ. ಆಕ್ಷನ್ ಆಗ್ಲಿ, ಒಂದು ಏನು ಫೈಟ್ ಅಲ್ಲಿ ಎಲ್ಲಾನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ. ಬಟ್ ರೊಮ್ಯಾಂಟಿಕ್ ಸಾಂಗ್ ಅಲ್ಲಿ ಕೂಡ ಧರ್ಮ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
So yes, first song ತುಂಬಾ ಚೆನ್ನಾಗಿ ಬಂದಿದೆ. I personally like it. And ma'am ಒಂದು ಸೆಂಟಿಮೆಂಟ್ ಸಾಂಗ್ ಕೂಡ ಎಲ್ಲರೂ ಹೇಳ್ತಿದ್ರು ಅವರು ತಾಯಿ ರೋಲ್ ಇವಾಗ ಜಾಸ್ತಿ ಸಿಗ್ತಿದೆ, but she deserve such kind of roles. ಯಾಕಂದ್ರೆ ಅವರು ಆ ಒಂದು ಸಾಂಗ್ ಅಲ್ಲೇನೆ ತಾಯಿ ಹಾಗೂ ಮಗನ ಪಾತ್ರ ಎಷ್ಟು ಒಂದು ಬಾಂಡಿಂಗ್ ಇದೆ ಅನ್ನೋದನ್ನ ಸಾಂಗ್ ಅಲ್ಲೇ ನಮ್ಗೆಲ್ಲರಿಗೂ ಗೊತ್ತಾಗ್ಬಿಡ್ತು. ಸೊ ಅದ್ರ ಬಗ್ಗೆ ಮಾತೇ ಇಲ್ಲ. And it was really great, ma'am. ನಾವು ಒಂದು ಕಂಪ್ಲೀಟ್ ಸಾಂಗ್ ಅವ್ರನ್ನ ನೋಡಿದಾಗ ಅಂಡ್ ಡೈರೆಕ್ಟರ್ ಸರ್ ಕೂಡ ಅದೇ ಸಾಂಗ್ ಅಲ್ಲಿ ಇರೋದು ತುಂಬಾ ನನಗೆ ಎಸ್ಪೆಷಲಿ ಆಶ್ಚರ್ಯ ಆಯ್ತು. I didn't know that because ನಾನು ಫಸ್ಟ್ ಇನ್ವೈಟ್ ಮಾಡಿದಾಗ invited as a producer only. So ಹಾಗಾಗಿ ಗ್ರೇಟ್ ವರ್ಕ್ ಸರ್. ಅದರಲ್ಲೂ ಕೂಡ you both have very look very good. And ನಮ್ಮ PVR sir ಸ್ವಾಮಿ ಬಗ್ಗೆ ಮಾತಾಡ್ಬೇಕಂತಂದ್ರೆ, 50ನೇ ಸಿನಿಮಾದಲ್ಲಿ ನಾನು ಅವ್ರ ಸಿನಿಮಾ ಎರಡು ಸಿನಿಮಾ ಮಾಡಿದ್ದೀನಿ. ಅದೊಂದು ಖುಷಿ ವಿಷಯ. ಮ್ಯಾಮ್ ಹೇಳ್ದಂಗೆ ತುಂಬಾನೇ ಫಾಸ್ಟ್ ಆಗಿ ಕೆಲಸ ಮಾಡ್ತಾರೆ ಸೆಟ್ ಅಲ್ಲಿ. ಒಂದು ಬೇರೆ ಸಿನಿಮಾದಲ್ಲಿ ಒಂದು ಎರಡು ಸೀನ್ ಏನೋ ಮೂರ್ ಸೀನ್ ಮಾಡಿದ್ರೆ, ಇವರು ಸಿನಿಮಾದಲ್ಲಿ ಒಂದ್ ದಿವಸದಲ್ಲಿ ಒಂದು ಐದ್ ಸೀನ್ ಕಂಪ್ಲೀಟ್ ಮಾಡ್ಬಿಟ್ಟಿರ್ತಾರೆ. ಅಷ್ಟು ಫಾಸ್ಟ್ ಆಗಿ ವರ್ಕ್ ಮಾಡ್ತಾರೆ. I think that is very good. ಅಂದ್ರೆ ಪ್ರೊಡ್ಯೂಸರ್ ಫ್ರೆಂಡ್ಲಿ ಅಂತಾನೆ ಹೇಳ್ಬೋದು ಸ್ವಾಮಿ ಸರ್ನ. ಸೊ ಇಡೀ ಅಂದ್ರೆ ಇವಾಗ ಹೇಳ್ತಿರೋ ಜೂನ್ 20th ಬರ್ತಾ ಇದೆ ಅಂತ. So I really wish all the very best, because ಇವಾಗ ಕನ್ನಡ ಚಿತ್ರರಂಗದಲ್ಲಿ ನೋಡ್ತಿದ್ರೆ ಎಷ್ಟೊಂದು ಸಿನಿಮಾಗಳು ಹಿಟ್ ಆಗ್ತಾ ಇಲ್ಲ, ಏನೋ ಒಂದು ಗಂದಲ ಇರುತ್ತೆ. ಸೊ ಈ ಒಂದು ಟೈಮಲ್ಲಿ ಸಿನಿಮಾ 20th ಬರ್ತಾ ಇದ್ದಾರೆ. I bottom of my heart wish you very all the very best and entire team. And Dharma sir ಬಗ್ಗೆ ಇಷ್ಟು ದಿವಸ ಒಂದು 2 ಮಂತ್ಸ್ ಇಂದ ಮಾತಾಡ್ಕೊಂಡೇ ಬಂದಿದ್ದೀನಿ ನಮ್ಮ ಸಿನಿಮಾದ ಮೂಲಕ. ಸೊ ಈ ಸಿನಿಮಾದಲ್ಲೂ I can see that he's done a great job. ಅಂದ್ರೆ ಏನ್ ಎಲ್ಲ ಇಂಟರ್ವ್ಯೂಸ್ ಅಲ್ಲೂ ಇದನ್ನೇ ಹೇಳೋದು, he's a very good human being, that is very true. And work ಮಾಡೋಕ್ಕೂ ಕೂಡ ವೆರಿ ಮಚ್ ಕಂಫರ್ಟಬಲ್ ಯಾರೇ ಆರ್ಟಿಸ್ಟ್ಗಾಗ್ಲಿ. I think ಅವರು ಆ ಒಂದು ಜೆನ್ಯೂನ್ ಫೀಲಿಂಗ್ ಇಟ್ಕೊಂಡು ಒಂದು ಸಿನಿಮಾಗೆ he feel gives that dedication. ಎಲ್ಲ ಸಿನಿಮಾಗೂ ಅದೇ ತರ ಕೆಲಸ ಮಾಡ್ತಾರೆ. Because ನಾನು 2 ಮಂತ್ಸ್ ಇಂದ ನಾವು ಪ್ರಮೋಷನ್ಸ್ ಅಲ್ಲಿ ಓಡಾಡ್ಬೇಕಾದ್ರೆ ನನ್ಗೆ ಅನ್ಸಿದ್ದು ಒಂದೇ. ಯಾಕಂದ್ರೆ ನಾವು ಹುಬ್ಳಿ, ಬೆಳಗಾಂ ಅಲ್ಲಿ ಇಲ್ಲಿ ಓಡಾಡಿದಾಗ he was always thinking about ಈ ಸಿನಿಮಾ ಟೀಸರ್ ಹಿಂಗಾಯ್ತು, ಇದು ನೆಕ್ಸ್ಟ್ ಹಿಂಗ್ ಹೋಗುತ್ತೆ, ತಲೆ ಯಾವಾಗ್ಲೂ ಅದರಲ್ಲೇ ಇರ್ತಿತ್ತು. I can see his dedication for all the cinemas. I wish you all the very best. Thank you.
ಇನ್ನ ಶರತ್.